ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಹಾಗೆ ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಅನೇಕ ರೀತಿಯಾದಂಥ ಅಡೆತಡೆಗಳನ್ನು ದೂರ ಮಾಡಲಿ ಅಂತ ಕೇಳ್ಕೊಳ್ತಾ ಈ ದಿನದ 12 ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಯಥಾಸ್ಥಿತವಾಗಿ ಪಂಚಾಂಗ ಶ್ರವಣ ಕೊನೆಯ ಭಾಗದಲ್ಲಿ ಇವತ್ತಿನ ದಿನ ಯಾರ ಮನೆಯಲ್ಲಿ ತುಂಬಾ ಜಗಳಗಳು ಇದೆ, ಮನಸ್ತಾಪಗಳಿದೆ, ಹಾಗೆ ಒಬ್ಬರಿಗೊಬ್ಬರು ಕಂಡ್ರೆ ಆಗೋದಿಲ್ಲ, ಇವೆಲ್ಲ ಮನೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರ್ತಕ್ಕಂಥಿರುತ್ತೆ. ಒಬ್ಬರು ಒಂದು ಕಡೆ, ಒಬ್ಬರ ಮನಸ್ಥಿತಿ ಒಂದು ಕಡೆ, ಈ ಥರ ಇದ್ದಾಗ ಏನು ಮಾಡಬಹುದು? ಸರಳವಾಗಿರ್ತಕ್ಕಂಥ ವಿಧಾನ ಏನು ಮಾಡಿದ್ರೆ ಒಂದಷ್ಟು ತಕ್ಕ ಮಟ್ಟಿಗೆ ಒಂದು ರಿಸಲ್ಟ್ ಸಿಗುತ್ತೆ ಗುರುಗಳೇ. ಅತ್ಯಂತ ಸರಳ ವಿಧಾನ ನಿಮಗಾಗಿ ನಾನು ಕೊಡ್ತಕ್ಕಂಥದ್ದು, ಖಂಡಿತ ಮಾಡಿ, ಇದು ವರ್ಕ್ ಆಗ್ತದೆ. 100ಕ್ಕೆ 100 ಭಾಗ ನಿಮಗೆ ಶುಭವಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಮೊದಲು ಪಂಚಾಂಗ ಶ್ರವಣ, ಆಮೇಲೆ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಬುಧವಾರ ಈ ದಿನ ದಶಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಬ್ರಹ್ಮಯೋಗ ಇರ್ತಕ್ಕಂಥ ದಿನ. ಹಾಗೆ ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಕೃತಿಕಾ ನಕ್ಷತ್ರ ಅಂದರೆ 9:25 ಇದ್ದು ತದನಂತರ ರೋಹಿಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತದೆ. ಚಂದ್ರ ಇರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ಈ ದಿನ, ಸ್ವತಃ ಚಂದ್ರ ಉಚ್ಚಸ್ಥಾನದಲ್ಲಿ ಚಂದ್ರ ಇರ್ತಕ್ಕಂಥದ್ದು ಈ ದಿನ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:33 1:55. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 8:14 9:40. ಹಾಗೆ ಗುಳಿಕ ಕಾಲ ಬೆಳಗ್ಗೆ 11:07 ಮಧ್ಯಾಹ್ನ 12:33. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಕೂಡ ಮಧ್ಯಾಹ್ನ 12:12 12:55 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಸಂಜೆ 4:30 5:13. ಹಾಗಾಗಿ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಈ ದಿನ ಹಣಕಾಸು ವಹಿವಾಟುಗಳು, ಕುಟುಂಬದ ವಿಚಾರಗಳು, ವ್ಯಾಪಾರದ ವಿಚಾರಗಳು, ಯಾವುದೇ ವಿಚಾರಗಳು ಒಂದು ರೀತಿಯಾಗಿ ಧನಾತ್ಮಕವಾಗಿರ್ತಕ್ಕಂಥದ್ದು ಇರ್ತದೆ. ಯಾವುದೇ ಕ್ಷೇತ್ರ ಫಲ ವ್ಯಾಪಾರದಲ್ಲಿ ತಗೊಳ್ಳಿ ಲಾಭ ಬರ್ತದೆ. ಹಾಗೆ ಭೂಮಿಯಿಂದ ಲಾಭ, ವ್ಯವಸಾಯದಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ, ಹೈನುಗಾರಿಕೆಯಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ, ತಾಯಿಯಿಂದ ನಿಮಗೆ ಲಾಭ ಬರ್ತಕ್ಕಂಥ ಸಾಧ್ಯತೆಯೂ ಕೂಡ ಇರ್ತದೆ. ಈ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ದಿನ ಖಂಡಿತವಾಗಿ ಭಾಳ ವಿಶೇಷವಾಗಿದೆ. ಯಾವುದೇ ಒಂದು ಕ್ಷೇತ್ರ ಫಲದಲ್ಲಾಗಿರ್ಬೋದು, ಒಳ್ಳೆಯ ಸದುಪಯೋಗ ಮಾಡಿಕೊಳ್ಳಿ. ಖಂಡಿತ ಒಳ್ಳೆಯ ದಿನವಾದ್ದರಿಂದ ಈ ದಿನ ಚೆನ್ನಾಗಿದೆ. ಯಾವುದೇ ಒಂದು ವಿಚಾರದಲ್ಲೂ ಕೂಡ ಮಾತುಕತೆ ಅಂದರೆ ಮಾತುಕತೆ ಮಾತಿನ ಮೂಲಕ ಕೆಲವೊಂದು ಮಂತ್ರಮುಗ್ಧರನ್ನಾಗಿ ಮಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ಈ ದಿನ ಶುಭವಿದೆ, ಒಳ್ಳೆಯದಾಗಲಿ. vrishabha rashi. ವೃಷಭ ರಾಶಿಯಲ್ಲೇ ಚಂದ್ರ ಉಚ್ಚನಾಗಿರೋದ್ರಿಂದ ಆರೋಗ್ಯದಲ್ಲಿ ಉತ್ತಮ. ಹಾಗೆ ಕ್ರಿಯೇಟಿವ್ ಫೀಲ್ಡ್ ಅಂತ ನೋಡಿದ್ವಿ. ಆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ದಿನವಾಗಿ ಪರಿಣಾಮವನ್ನು ಬೀರ್ತದೆ. ಮುಖ್ಯವಾಗಿ ತಾವು ಏನೇ ಕೆಲಸವನ್ನು ಈ ದಿನ ಅತಿ ಜಾಣ್ಮೆಯಿಂದ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಇರ್ತಕ್ಕಂಥದ್ದು ಇರ್ತದೆ. ಯಾವುದೇ ಒಂದು ಅಣ್ಣ ತಮ್ಮಂದರ ವಿಚಾರ ಆಗಿರ್ಬೋದು, ಆಸ್ತಿಯ ವಿಚಾರಗಳಾಗಿರ್ಬೋದು, ತಮ್ಮ ಕೆಲಸದ ವಿಚಾರಗಳೆಲ್ಲ ಆಗಿರಬಹುದು, ಭಾಳ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಸಿಗ್ತಕ್ಕಂಥ ದಿನ ವೃಷಭ ರಾಶಿಯವರಿಗೆ. ಅದ್ಭುತವಾಗಿ ನೀವು ಜಯದ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ವೃಷಭ ರಾಶಿಯವರಿಗಿದೆ. ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತೀರಿ. ಶಿವನ ಆರಾಧನೆ ಮಾಡೋದು ಇನ್ನಷ್ಟು ಉತ್ತಮ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರು ಏನೂ ಬೇಡಪ್ಪ ಈ ದಿನ, ಹಂಗೆ ಅನಿಸ್ಬಿಡುತ್ತೆ, ಏನು ಬೇಡ, ದೈವ ಒಂದೇ ನಮ್ಮನ್ನು ಕಾಪಾಡುತ್ತೆ. ಇದು ನಿಮಗೆ ಈ ದಿನ ಅನಿಸುತ್ತೆ. ಕುಟುಂಬನೂ ಬೇಡ, ಹಣ ಬೇಡ, ಬೇಜಾರಾಗಿ ಕೂತ್ಕೊಳ್ತೀರ. ಬಟ್ ಅಫ್ಕೋರ್ಸ್ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಚಂದ್ರ ನೀವು ದೈವಿಕವಾಗಿರ್ತಕ್ಕಂಥ ಮನೋಭಾವವನ್ನು ಹೊಂದಿದ್ದೀರ. ಬಟ್ ಒನ್ ಥಿಂಗ್, ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಈ ದಿನ ತಮ್ಮ ತಪ್ಪಿನ ಅರಿವಾಗ್ತಕ್ಕಂಥ ದಿನ. ಸತ್ಯ ಇದು. ನಿಗೂಢವಾಗಿ ತಮ್ಮ ಮನಸ್ಸನ್ನು ಕೇಂದ್ರೀಕೃತವನ್ನಾಗಿ ಮಾಡ್ತಕ್ಕಂಥ ದಿನವಾಗ್ತದೆ. ಸ್ವಲ್ಪ ವ್ಯಾಪಾರ ವಹಿವಾಟುಗಳು ನಷ್ಟಕ್ಕೆ ಹೋಗ್ತದೆ. ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು, ಅಂದರೆ ಮನಸ್ತಾಪ ಅಂದರೆ ಮನಸ್ಥಿತಿ ಅಷ್ಟು ಉತ್ತಮತೆ ಇರೋದಿಲ್ಲ. ಸಾಧ್ಯವಾದರೆ ಈ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಓಂ ಸೋಂ ಸೋಮಾಯ ನಮಃ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಸ್ನಾನ ಮಾಡ್ತಕ್ಕಂಥ ನೀರಿಗೆ 1-2 ಸ್ಪೂನಷ್ಟು ಶುದ್ಧ ಹಸುವಿನ ಹಾಲು ಹಾಕ್ಕೊಂಡು ಸ್ನಾನ ಮಾಡಿ, ಒಳ್ಳೆದಿರುತ್ತೆ. ಕಟಕ ರಾಶಿ ನೋಡಿ. ಕಟಕ ರಾಶಿಯವರಿಗೆ ನಾವೆಲ್ಲ ಓದ್ತಾ ಇರ್ತೀವಿ, ಮುಟ್ಟಿದ್ದೆಲ್ಲ ಚಿನ್ನ ಅಂತ. ಅಫ್ಕೋರ್ಸ್ ಅದೇ ಥರದ ಒಂದು ದಿನ ಕೂಡ. ಯಾವುದೇ ಒಂದು ಆಯಾ ಕ್ಷೇತ್ರ ಫಲದಲ್ಲಿ ನಾವು ನೋಡ್ತೇವೆ. ಆಯಾ ಕ್ಷೇತ್ರ ಫಲದಲ್ಲಿ ಕೆಲಸದಲ್ಲಿ ಉತ್ಕೃಷ್ಟತೆ ಸಿಗ್ತಕ್ಕಂಥದ್ದು ಇರ್ತದೆ, ವ್ಯಾಪಾರದಲ್ಲಿ ಲಾಭ ಬರ್ತಕ್ಕಂಥದ್ದು ಇರ್ತದೆ, ಸ್ನೇಹಿತರಿಂದ ಲಾಭ ಬರ್ತಕ್ಕಂಥದ್ದು ಇರ್ತದೆ, ಬಂಧು ಬಾಂಧವರು ಕುಟುಂಬದ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಲಭ್ಯತೆ ಇದೆ. ಜಯದ ದಿನ ಖಂಡಿತವಾಗಿ ಒಳ್ಳೆಯದಾಗಲಿ ನಿಮಗೂ ಕೂಡ. ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರಿಗೂ ಸಹಿತವಾಗಿ ನಾನು ಹೇಳ್ತಾ ಇದ್ದೇನೆ. ಸಿಂಹರಾಶಿಯವ್ರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಕೆಲಸದಲ್ಲಿ ಜಯ, ಮ್ಯಾಕ್ಸಿಮಮ್ ಇದೊಂದು ವಿಚಾರದ ಅಂದರೆ ಯಾವುದೇ ಕೆಲಸಗಳಲ್ಲಿ ಉತ್ಕೃಷ್ಟತೆ ಅಂದರೆ ಏನಪ್ಪ, ಈ ದಿನ ಸಿಂಹರಾಶಿಯವರಿಗೆ ರಾಜಕೀಯವಾಗಿ ಲಾಭ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ತನ್ನ ಹುದ್ದೆಯಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಕಾಣ್ತಕ್ಕಂಥ ದಿನವಾಗಿ ಪರಿಣಾಮ ಬರ್ತದೆ. ಬಟ್ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಸಿಂಹರಾಶಿಯವರಿಗೆ ಲಭ್ಯತೆ ಇದೆ. ಅಫ್ಕೋರ್ಸ್ ಸಿಂಹರಾಶಿ ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಾಗೆ ವ್ಯಾಪಾರದಲ್ಲಿ ಕೂಡ ಉತ್ತಮತೆಯನ್ನು ಇರ್ತಕ್ಕಂಥ ದಿನವಾದ್ದರಿಂದ ಶುಭದ ದಿನ ನಿಮಗೂ ಕೂಡ. ಹಾಗೆ ಕನ್ಯಾ ರಾಶಿ, ಪ್ರಯಾಣಗಳು ಬರ್ತಕ್ಕಂಥ ದಿನ. ಒಂದು ಭಾಗ್ಯಸ್ಥಾನದಲ್ಲಿ ಚಂದ್ರ ಇರೋದ್ರಿಂದ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಜೊತೆಗೆ ತಾಯಿಯ ಸಮಾನರಿಂದ ನಿಮಗೆ ಒಂದಷ್ಟು ಲಾಭಗಳಾಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಲಭ್ಯತೆ ಆಗ್ತದೆ. ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತದೆ. ನೀವು ಈ ದಿನ ಉತ್ತಮ ಒಂದು ಸಂದೇಶಕಾರರಾಗಿ ಕಾಣಿಸ್ತೀರಿ. ಅಂದರೆ ಯಾರಿಗಾದರೂ ಒಂದು ವಿಚಾರದಲ್ಲಿ ಲಾಭವನ್ನು ತರ್ತಕ್ಕಂಥದ್ದು, ನಿಮ್ಮ ಒಂದು ಹಸ್ತಕ್ಷೇಪದಿಂದ ಸಂಧಾನಕ್ಕೆ ಆಗ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ನಿಮಗೆ ಈ ದಿನ ಲಭ್ಯವಾಗ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಉತ್ತಮವಾಗಿರ್ತಕ್ಕಂಥ ದಿನ. ಆದರೆ ಒಂದು ವಿಚಾರ ಏನಪ್ಪ, ಬಿಸ್ನೆಸ್ಸಲ್ಲಿ ಸಾಧಾರಣವಾಗಿರ್ತದೆ, ಆದರೆ ಇದಕ್ಕಿದ್ದಾಗೆ ಲಾಭ ಬರುತ್ತೆ, ಹಾಗೆ ಒಂದು ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ. ಹಾಗೆ ತುಲಾರಾಶಿಯವರ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿಯವರಿಗೆ ಎರಡು ರೀತಿಯಾದಂಥ ದಿನವಾಗಿ ಪರಿಣಾಮ, ಅಂದರೆ ಎರಡು ಒಂದು ವಿಚಾರದಲ್ಲಿ, ಅಂದರೆ ಅರ್ಥಾತ್ ಒಂದು ಶುಭ ಅಶುಭ ಎರಡೂ ಕೂಡ ಇದೆ. ಕೆಲಸದಲ್ಲಿ ಒತ್ತಡವಾಗಬಹುದು, ಆದರೆ ಇದ್ದಕ್ಕಿದ್ದಾಗೆ ಧನಾಗಮವಾಗಬಹುದು. ಇವೆರಡೂ ರೀತಿಯಾದಂಥದ್ದಿರುತ್ತೆ. ಹನ್ನೆರಡು ಮನಿ, ಇದಕ್ಕಿದ್ದಾಗೆ ಧನಾಗಮ ಬರ್ತದೆ. ಯಾವುದೋ ಒಂದು ಅಕೌಂಟಿಗೆ ಪುಸ್ತಕಂತ ನಿಮಗೆ ಹಣ ಬಂದ್ಬಿಡ್ತದೆ. ಏನು ಇದು ಯಾವುದೋ ಹಣ ಬಂತಲ್ಲ, ಅಫ್ಕೋರ್ಸ್ ಇದೊಂದು ರೀತಿಯಾಗಿ ಈ ದಿನ ನಡೆದೇ ನಡೀತಕ್ಕಂಥದ್ದು ಇರ್ತದೆ. ಬಟ್ ಒನ್ ಥಿಂಗ್, ಸ್ವಲ್ಪ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅವಶ್ಯಕವಾಗಿ. ಇದು ದಾಂಪತ್ಯದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಶಿವನ ಆರಾಧನೆ ಅತಿ ಅವಶ್ಯಕ. ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಯಾರಾದರೂ ಆಗಿರಲಿ, ಅತಿರೇಕಕ್ಕೆ ಹೋಗೋದು ಬೇಡ. ಒಂದು ಸಾಧಾರಣವಾಗಿದ್ದುಬಿಟ್ರೆ ಈ ದಿನ ಅದೇ ಪರಿಹಾರ ಆಗ್ಬಿಡುತ್ತೆ. ಸಾಧಾರಣವಾಗಿದ್ಕೊಂಡು ಕೆಲಸ ಮಾಡಿ, ಅಫ್ಕೋರ್ಸ್ ವೆರಿ ಗುಡ್ ಆಗಿಬಿಡುತ್ತೆ. ಶಿವನ ಆರಾಧನೆ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಈ ದಿನ ಒಳ್ಳೆಯದಾಗುತ್ತೆ. vrisschika rashi ನೋಡಿ, vrisschika ರಾಶಿಯವರಿಗೆ ಸಪ್ತಮದಲ್ಲಿ ಚಂದ್ರನಿದ್ದಾನೆ. ಮ್ಯಾಕ್ಸಿಮಮ್ ಈ ದಿನ ನಿಮಗೆ ಸಂಗಾತಿ ಒಟ್ಟಿಗಿನ ಬಾಂಧವ್ಯತೆ ವ್ಯಾಪಾರದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು ಇರ್ತದೆ. ಹಾಗೆ ದಾಂಪತ್ಯದಲ್ಲಿ ವಿರಸ ಇತ್ತು, ಸಂಧಾನದ ರೂಪದಲ್ಲಾಗ್ತದೆ. ಹಾಗೆ ಇನ್ನೊಂದು ವಿಶೇಷವಾಗಿ vrisschika ರಾಶಿಯವರಿಗೆ ಯಾವುದಾದ್ರೂ ಅಂದರೆ ನಿಮ್ಮದು ಏನೋ ಮದುವೆ ಇನ್ನೊಂದು ಆಗಬೇಕು ಅಂತ ಇದ್ದೀರೋ, ವಿಡೋ ಇದ್ದೀರೋ ಅಥವಾ ಮತ್ತೊಂದು ಇದ್ದೀರೋ, ಸಂಗಾತಿ ಇಲ್ವೋ, ಇವ್ರಿಗೆಲ್ಲ ಎರಡನೇ ಮದುವೆಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಇರ್ತಕ್ಕಂಥ ದಿನ. ಪ್ರಯತ್ನವನ್ನು ಮಾಡಿ ಈ ದಿನ ಭಾಳ ವಿಶೇಷವಾಗ್ತದೆ.
ಒಳ್ಳೆ ದಿನ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ತೋರಿಸ್ತೀರಿ. ಶತ್ರು ದಮನ ಮಾಡ್ತಕ್ಕದ್ದು ಇರ್ತದೆ. ಈ ದಿನ ಹಣವನ್ನು ಖರ್ಚು ಮಾಡಬೇಕಾರೆ ಆಗಲಿ, ಮತ್ತೊಂದು ಮಾಡಬೇಕಾರೆ ಆಗಲಿ, ಖಂಡಿತ ಈ ದಿನ ಭಾಳ ವಿಶೇಷವಾಗಿ ಜಿಪುಣತನವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಯಾರ್ಯಾರು ಈ ಧನುರಾಶಿಯಲ್ಲಿದ್ದೀರೋ ತಮ್ಮ ಕೋಪ ನಿಯಂತ್ರಣ ಅತಿ ಅವಶ್ಯಕ. ಹಾಗೆ ಕೆಲಸದಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಈ ಡಾಕ್ಟರ್ಸು, ರಿಸರ್ಚು, ನರ್ಸರ್ಸ್ಗಳಿದ್ದೀರೋ ಅವ್ರಿಗೆಲ್ಲ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ, ಒಂದು ಸಾಧನೆ ಮಾಡ್ತಕ್ಕಂಥದ್ದು, ಏನಾದರೂ PhD ಮಾಡ್ತಕ್ಕಂಥದ್ದು ಇದ್ದಿರೋ the best day ಕೂಡ ಧನುರಾಶಿಯವ್ರಿಗಾಗ್ತದೆ. ಬಟ್ ಕಾನ್ಸಂಟ್ರೇಷನ್ ಇಟ್ಟು ಹೋದರೆ it's a very very good day ಕೂಡ, ಒಂದು ರೀತಿಯಲ್ಲಿ ನಿಮಗೆ ಲಾಭ ಇರ್ತಕ್ಕಂಥ ದಿನವಾಗ್ತದೆ. ಬಟ್ ಒನ್ ಥಿಂಗ್, ಆದಷ್ಟು ಕೂಡ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಶ್ರದ್ಧೆಯಿಂದ ಓದಿ ಈ ದಿನ, ಇಲ್ಲಾಂದರೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರ ವಿಚಾರಕ್ಕೆ ಬಂದಾಗಲೂ ಕೂಡ ಪ್ರೀತಿಯ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಹಾಗೆ ಮುಖ್ಯವಾಗಿ ದಾಂಪತ್ಯದಲ್ಲಿ ಒಳ್ಳೆಯ ವಿಶೇಷವಾಗಿರ್ತಕ್ಕಂಥ ಬಾಂಧವ್ಯ, ನಿಮ್ಮ ಪಾರ್ಟ್ನರೊಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ಸಂಭಾಷಣೆ, ಬಾಂಧವ್ಯಗಳಿರ್ತಕ್ಕಂಥ ದಿನವಾಗ್ತದೆ. ಭಾಳ ವಿಶೇಷವಾಗಿ ಮಕರ ರಾಶಿ ವಿದ್ಯಾರ್ಥಿಗಳಿಗೂ ಕೂಡ ಲಾಭ ಇರ್ತಕ್ಕಂಥ ದಿನ. ಹಾಗೆ ತಮ್ಮ ವ್ಯಾಪಾರ ವಹಿವಾಟುಗಳ ಜಾಣ್ಮೆಯಿಂದ ಮಾಡ್ತಕ್ಕಂಥ ದಿನ, ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ದಿನದಲ್ಲಿ ಒಂದು ಕೂಡ ಈ ಮಕರ ರಾಶಿಯವರಿಗೆ ಲಭ್ಯತೆ. ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಯಾವುದೇ ಕೆಲಸ ಆಗಿರ್ಬೋದು, ನಿಮ್ಮ ನಿರ್ಧಾರ ಉತ್ಕೃಷ್ಟತೆಯಾಗಿ ತಗೊಳ್ಳಿ. ಹಾಗೆ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ವಿಚಾರದಲ್ಲಿ ಜಯ. ಹಾಗೆ ಕುಂಭರಾಶಿ ಯಾವುದೋ ಒಂದು ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡಿದ್ದೆ, of course is a very good. ವಾಹನ ಖರೀದಿ ಮಾಡಬೇಕು, ಅದಕ್ಕೂ ಕೂಡ ವೆರಿ ಗುಡ್. ಏನೋ ಒಂದು ಕೃಷಿ ವಿಚಾರಗಳಲ್ಲಿ ನಾವು ಮುನ್ನುಡಿ ಹೋಗಬೇಕು, ಅದರಲ್ಲೂ ಕೂಡ ಸಾಲ ಸೌಲಭ್ಯತೆ ಸಿಗ್ತಕ್ಕಂಥ ದಿನ. ಮನೆಯ ವಿಚಾರದಲ್ಲಿ ಉತ್ಕೃಷ್ಟತೆಯನ್ನು ಸಿಗ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಕುಂಭರಾಶಿ ವಿದ್ಯಾರ್ಥಿಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥ ದಿನ ಆಗ್ತದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಯಾರು ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರೋ ಆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ದಿನವಾಗ್ತದೆ. ಹಾಗೆ ಮೀನರಾಶಿಯಲ್ಲಿರ್ತಕ್ಕಂಥ ಏನು ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಡ್ರೈವರ್ಸ್ಗಳಾಗಿರ್ಬೋದು, ವಾಹನ ಚಾನಲಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ, ಲಾಭ ದೊರತಕ್ಕಂಥ ದಿನ. ಹಾಗೆ ಯಾರ್ಯಾರು ಈ ಮೀನರಾಶಿಯಲ್ಲಿದ್ದಿರೋ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಅತ್ಯಂತ ಶುಭದ ದಿನದಲ್ಲಿ ಒಂದಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮುಖ್ಯವಾಗಿರ್ತಕ್ಕಂಥದ್ದು ನೋಡಿ, ಈ ದಿನ ತುಂಬ ವ್ಯಾಜ್ಯಗಳಾಗ್ತಿದೆ ಮನೆಯಲ್ಲಿ, ಮನಸ್ತಾಪಗಳು ತುಂಬಾ ಬರ್ತಾ ಇದೆ. ಇದೆಲ್ಲ ಮನೆಯ ವಾಸ್ತುವಿನ ಪ್ರಕಾರ ದಕ್ಷಿಣದಲ್ಲಿ ಸಮಸ್ಯೆ ಇರ್ತದೆ. ಆ ಅಡೆತಡೆಗಳು ದಕ್ಷಿಣ ನೈಋತ್ಯ ಇಲ್ಲೆಲ್ಲ ಸಮಸ್ಯೆಗಳಿದ್ದಾಗ ಮನೆಯಲ್ಲಿ ಮನಸ್ತಾಪಗಳು ಎಕ್ಸೆಟ್ರಾ ಎಕ್ಸೆಟ್ರಾ ಬರ್ತಲೇ ಇರ್ತದೆ. ಬಟ್ ಒನ್ ಥಿಂಗ್ ಭಾಳ ವಿಶೇಷವಾಗಿ ಏನು ಮಾಡಬಹುದು ನೋಡಿ, ದಕ್ಷಿಣಕ್ಕೆ ಅಭಿಮುಖವಾಗಿ ಅಂದರೆ ನೋಡ್ಕೋಬೇಕು, ಇದು ದಕ್ಷಿಣ ಅಂದಾಗ ಇದಕ್ಕೆ ಅಭಿಮುಖವಾಗಿ ಪಂಚಮುಖಿ ಆಂಜನೇಯನ ಫೋಟೋವನ್ನು ಹಾಕಿ. ಮಸ್ಟ್ ಅಂಡ್ should ನಿಮಗೆ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ದಕ್ಷಿಣಾಭಿಕ್ಕೆ ಉತ್ತರಕ್ಕೆ ಹಾಕಿ, ಆ ಉತ್ತರದಲ್ಲಿ ದಕ್ಷಿಣವನ್ನು ನೋಡ್ತಕ್ಕಂಥ ಕೆಲಸವನ್ನು ಆಂಜನೇಯ ಮಾಡಬೇಕು. ಇದರಿಂದ ವ್ಯಾಜ್ಯಗಳು ನಿರ್ಮೂಲನೆ ಆಗ್ತಕ್ಕಂಥಿರುತ್ತೆ, ಶುಭವಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.